ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಹೊರವಲಯದಲ್ಲಿ ಇರುವಂತಹ ಎಂಎಸ್ಪಿಸಿಗೆ ಸೇರಿದ ಗೋದಾಮಿನಲ್ಲಿ ನೂರಾರು ಕ್ವಿಂಟಲ್ ಅಕ್ಕಿ, ಗೋಧಿ ಕೊಳೆಯುವ ಹಂತ ತಲುಪಿದೆ. ಗರ್ಭಿಣಿಯರು, ಮಕ್ಕಳ ಹೊಟ್ಟೆ ಸೇರಬೇಕಾದ ಪೌಷ್ಟಿಕ ಆಹಾರ ಹುಳುಗಳಿಗೆ ಆಹಾರವಾಗಿದೆ. ಮುಂಡರಗಿಯ ಎಂಎಸ್ಪಿಸಿ ಸಂಸ್ಥೆಯಿಂದ ಮುಂಡರಗಿ ಹಾಗೂ ಶಿರಹಟ್ಟಿ ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡಬೇಕಾಗಿದ್ದ ಪೌಷ್ಟಿಕ ಆಹಾರ ಪದಾರ್ಥವು ವ್ಯರ್ಥವಾಗಿ ಹೋಗಿದೆ. ಎಂಎಸ್ಪಿಸಿ ಸಂಸ್ಥೆಯು ಪೌಷ್ಟಿಕ ಆಹಾರ ಪದಾರ್ಥವನ್ನ ಜವಾಬ್ದಾರಿಯಿಂದ ಅಂಗನವಾಡಿ ಕೇಂದ್ರಗಳಿಗೆ ತಲುಪಿಸುವ ಕೆಲಸವನ್ನ ಮಾಡಬೇಕಾಗಿತ್ತು. ಆದರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತೆಯಿಂದಾಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಅಂದಾಜು ಐವತ್ತು ಟನ್ ಅಕ್ಕಿ ಹಾಗೂ ಗೋಧಿ ಹಾಳಾಗಿದೆ. ಅಕ್ಕಿ ಅಕ್ಕಿ ಸಂಗ್ರಹಿಸಿದ ಗೋದಾಮಿನಲ್ಲಿ ಹುಳುಗಳಾಗಿ ಅಕ್ಕಿ, ಗೋಧಿ ಉಪಯೋಗಕ್ಕೆ ಬಾರದಂತಾಗಿದ್ದು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಧಾನ್ಯ ಹಾಳಾಗಿದ್ದಕ್ಕೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಅಲ್ಲಿನ ಸ್ಥಳೀಯ ನಾಗರಿಕರು ಆಗ್ರಹಿಸಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ಗೋಧಿ ಇದ್ದಂಗೆ ಕಾಣ್ತಾವ, ಗೋಧಿನ ಮಿಕ್ಸ್ ಅದ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ ಹೆಂಗೆ ಹೊಟ್ಟೆ ಹೊಂಟದ ಕಾಣ್ತದೆ. ಗಮ್ಮತ್ ವಾಸ ಅದಾವ. ಈಗ ಯಾರು ಕೂಡ ತಿಂದು ಏನು ಹೆಚ್ಚು ಕಡಿಮೆ ಮಾಡ್ತಂದ್ರೆ ಏನು ಮಾಡ್ತೀವಿ ಮಕ್ಕಳಿಗೆ?
ಹೆಚ್ಚು ಕಡಿಮೆ ಆಗತ್ತಂದ್ರೆ ನಾನು ಸ್ಟಾಪ್ ಇಟ್ಟೆ.
ಸರ್, ನಾವಿಲ್ಲಿ ಹಂಗೆ ಸುಮ್ಮನೆ ಜಸ್ಟ್ ಹಂಗೆ ವಾಕ್ ಮಾಡ್ತಿರ್ತೀವಿ ಸರ್, ಹಂಗೆ ಅಡ್ಡಾಡ್ತಿರ್ತೀವಿ ರೋಡಲ್ಲಿ ಅತ್ತಾಗಿತ್ತ ಹಂಗೆ ಸುಮ್ಮನೆ ಸಾಯಂಕಾಲ ಮಾರ್ನಿಂಗ್ ಅಡ್ಡಾಡೋ ಮುಂದೆ ಇಲ್ಲಿ ಸ್ಮೆಲ್ ಬರ್ತೈತೆ ಸರ್. ಏನಪ್ಪ ಇದು ಅಂತ ಇಲ್ಲಿ ಬಂದು ನೋಡಿದಂದ್ರೆ ಇಲ್ಲಿ ಅಕ್ಕಿ ಸ್ಟಾಕ್ ಇದ್ದವು ಸರ್. ಬಹುಶಃ ನೋಡಿ ವಿಚಾರ ಮಾಡಿದೆ, ಎರಡು ಎರಡೂವರೆ ವರ್ಷದ ಮೇಲೆ ಇದ್ದಂಗೆ ಅದಾವೆ ಇವು. ಏನಪ್ಪ ಸಮಸ್ಯೆ, ರೇಷನ್ ಅಕ್ಕಿವೋ ಏನು ಸರ್ಕಾರ ನಮ್ಗೆ ಕೊಡವೋ ಯಾರು ಕೊಡವೋ ಅಂತಂದು ಹೇಳಿ ನಾನು ಸಿ ಡಿ ಪಿ ಒ ಸಾಹೇಬ್ರನ್ನ ಫೋನ್ ನಂಬರ್ ತೊಗೊಂಡು ಮೊದ್ಲು ಸ್ಟಾರ್ಟಿಂಗ್ ನಮ್ಮ ಫುಡ್ ಆಫೀಸರ್ ಫೋನ್ ಹಚ್ಚಿದ್ದು ಸರ್. ಅವ್ರು ಬಂದು ನೋಡಿದ್ರು, ಇಲ್ಲಪ್ಪ ಇದು ನಮ್ಮ ಸಂಬಂಧ ಇಲ್ಲ, ಇದು ಸಿ ಡಿ ಪಿ ಆಫೀಸರ್ ಅಂತ. ಮತ್ತು ಅವ್ರ ನಂಬರ್ ಕೊಟ್ಟರು ಸಿ ಡಿ ಪಿ ಒ ಸರ್ಗೆ. ನಾವು ಫೋನ್ ಹಚ್ಚಿದಾಗ ಅವ್ರು ಏನಂದ್ರು ಸಿ ಡಿ ಪಿ ಒ sir, ಇಲ್ಲಪ್ಪ ಇದು ನಾವು ಅವ್ರಿಗೆ ಅಂಗನವಾಡಿಯವ್ರಿಗೆ ನೀವು ಅವಾಗ ನೀವು ತೊಗೊಂಬಿಡ್ರಿ ಅಂತ ನಾವು ಅವಾಗ ನಾವು ಲೆಟ್ರ್ ಕೊಟ್ಬಿಟ್ವಿ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಅಂತಂದ್ರು. ಆಮ್ಯಾಗ ಮತ್ತೆ ತಹಸೀಲ್ದಾರ್ ಸರ್ ಮಾತಾಡಿದ್ವಿ. ತಹಸೀಲ್ದಾರ್ ಸರ್ ಏನಂದ್ರು, ಇಲ್ಲಪ್ಪ ಇದನ್ನು ಆಯ್ತು ಸಿ ಡಿ ಪಿ ಅವ್ರು ಸಂಬಂಧಪಡ್ತಾ ನಾನು ಮಾತಾಡ್ತೀನಿ ಅಂತಂದು ಹೇಳಿ ಕಟ್ ಮಾಡಿದ್ರು ಸರ್. ಆಮ್ಯಾಗ ಮತ್ತೆ ನಾವು ಇವತ್ತು ಗದಗ ಹೋಗಿ ಗದಗ ಡಿ ಸಿ ಸಾಹೇಬರು ವೈಶಾಲಿ ಮೇಡಮ್ ಅವರಿಗೆ ಅವ್ರ ಜೋಡಿ, ಮೇಡಮ್ ಅವ್ರು ನೋಡಿರಿ ಹಿಂಗೆ ಹಿಂಗೆ ಐತೆ ನಮ್ಮ ಮುಂಡ್ರಿಗೆಯಲ್ಲಿ ನಮ್ಮ ಮನೆ ಬಾಜುಕ್ ಒಂದು ಗೋದಾಮದಲ್ಲಿ ಈ ರೀತಿ ಐತಿ ನೋಡಿರಿ ಅಂತಂದು ಫೋಟೋ ಎಲ್ಲ ತೋರಿಸಿದ್ದೆ. ಮತ್ತು ಮೇಡಮ್ಮರು ಸಾಹೇಬ್ರು ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಫೋನ್ ಹಚ್ಚಿ ಹಿಂಗೈತೆ ಐತೆ ಅಂತ ನೋಡಿರಿ ಪರಿಶೀಲನೆ ಮಾಡಿರಿ ಅಂತ ಸ ಮೇಡಮ್ಮರು ಅಂದ್ರೆ ಸರ್ ಅದೇ ರೀತಿಯಾಗಿ ಬಂದು ಹೋಗಿದ್ದಾರೆ ಸರ್. ಇಷ್ಟೇ ರೀ, ಈಗ ಮತ್ತೇನಿಲ್ಲ.
ಅಲ್ಲ, ಈಗ ಈಗ ಸಿದ್ದರಾಮಯ್ಯನವ್ರು ಬರೀ ಅಕ್ಕಿ ಹೊಂದ್ಸೋದಕ್ಕೆ ಆಗಂಗಿಲ್ಲ, ಎಲ್ಲ ರೊಕ್ಕ ಕೊಡೋಕೆ ಅಲ್ರಿ.
ಈಗ ಹ್ಞೂ
ಇಂಥ ಇಷ್ಟೆಲ್ಲ ಮಾಲ್ ಹಾಳಾಗಕ್ಕೆ ಹೊಂಟತಿ, ಯಾರು ನಿರ್ಲಕ್ಷ್ಯ ಅಂತೀರಿ ಇದಕ್ಕೆಲ್ಲ?
ಅದ ಅದ ಸ್ ಇದಕ್ಕೆ ನಿರ್ ಮಕ್ಕಳಿಗೆಲ್ಲ ಕೊಡೋದಂದ್ರೆ ಈಗ ಅವರು ಆಹಾರ ಮತ್ತು ಆರೋಗ್ಯ ಆಹಾರ ಇಲಾಖೆ ಏನೈತಲ್ಲ ರೀ, ಆ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಇದು ಈ ರೀತಿ ಆಗೈತೆ ಅಂತ ಅನಿಸ್ತೈತೆ ಸರ್.
ಹಿಂಗಾದ್ರೆ ಹಿಂಗೆ ಮಕ್ಕಳಿಗೆಲ್ಲ ಕೊಡೋದು. ಈಗ ಈಗ ಇದು ಇವ್ರದ್ದು ಯಾರ್ದು ಮಕ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಂಬಂಧಪಡ್ತೈತೆ.
ಹೌದು ಸರ್.
ಆಮೇಲೆ ಈಗ ಅಂಗನವಾಡಿಗೆ ಸಪ್ಲೈ ಮಾಡೋದು, ಗರ್ಭಿಣಿಯರಿಗೆ ಸಪ್ಲೈ ಮಾಡ್ಬೇಕಾತು, ಇದೆಲ್ಲ ಪೌಷ್ಟಿಕ ಆಹಾರ ಕೊಡುವಂಥದ್ದು.
ಹೌದು ಹೌದು.
ಬಟ್ ಇಷ್ಟೆಲ್ಲ ಹಾಳಾಗ ಇಲ್ಲೆಲ್ಲ ಸಿ ಡಿ ಪಿಗಳಾಯ್ತು, ಇಲ್ಲಿ ಎಮ್ ಎಸ್ ಬಿ ಸಿ ಅವರು ಈ ರೀತಿ ಮಾಡಿದ್ರೆ ಹೆಂಗೆ ಅಂತ.
ಹ್ಞೂ. ಅದು ಮ ಹೆಂಗಂದ್ ಸರ್, ಅದು ಅಧಿಕಾರಿಗಳು ಸರಿಯಾಗಿ ಅವರು ಸರಿಯಾಗಿ ನೌಕರಿ ಮಾಡಿದ್ರಂದ್ರೆ ಯಾವುದು ಏನಾಯ್ತು ಇವತ್ತು ಮಕ್ಕಳು ಈ ಅಂಗನವಾಡಿಗೆ ಎಷ್ಟು ಹೋಯ್ತು, ಈ ಅಂಗನವಾಡಿಗೆ ಎಷ್ಟು ಹೋಯ್ತು, ಇನ್ನು ಉಳ್ದಿದ್ದ ಸ್ಟಾಕ್ ಎಲ್ಲಿ ಐತೆ ಅಲ್ಲೋ ಅಂತ ಬಂದು ಅವ್ರು ಪರಿಶೀಲನೆ ಮಾಡ್ಬೇಕು ಸರ. ಅವ್ರು ಅದನ್ನ ಪರಿಶೀಲನೆ ಮಾಡಿಲ್ಲ ಸರ. ಹಾಗಾಗಿ ಅವ್ರ ನಿರ್ಲಕ್ಷ್ಯತೆಯಿಂದ ಅದು ಈ ರೀತಿ ಹಾನಿ ಆಗೈತೆ ಸರ.
ಏನಾಗ್ಬೇಕಂತೀರಿ ಸರ್ ಈಗ?
ಇದು ಏನಿಲ್ಲ ಸರ, ಮತ್ತು ಸರ್ಕಾರ ಇದು ಎಚ್ಚೆತ್ಕೊಂಡು ಅಧಿಕಾರಿಗಳ ಮೇಲೆ ಈ ಕಠಿಣ ಕ್ರಮ ಕೈಗೊಳ್ಬೇಕಂತಂದು ಹೇಳ್ತೀವಿ ಸರ್.
ಕ್ರಮ ಕೈ ನಿಮ್ಮ ಹೆಸರು ಸರ?
ನಮ್ಮ ಹೆಸರು ರಾಜೇಶ್ ಅಂತ ಸರ್.